ಅಮೆರಿಕ ಏರ್ಪೋರ್ಟ್ನಲ್ಲಿ ರಮೇಶ್ ತನ್ನ ತಾಯಿ ತಂದೆಯರು ಶಾರದಾ ಪ್ರಸಾದರಿಗಾಗಿ ಎದುರು ನೋಡ್ತಾ ಇರುವಾಗ ಒಳಗಡೆಯಿಂದ ಶಾರದಾ ಪ್ರಸಾದರು ಶಾಲನ್ನು ಸುತ್ತಿಕೊಂಡು ಭಯದಿಂದ ನಡೆದುಕೊಂಡು ಹೊರಗೆ ಬರ್ತಾ ಇರ್ತಾರೆ. ಏನಯ್ಯ, ನಮ್ಮ ಮಗ ರಮೇಶು ನಮ್ಗಾಗಿ ಬಂದಿರ್ತಾನೆ ಅನ್ಕೋತೀರಾ? ಬಂದಿರ್ತಾನೆ ಅಂತಾನೆ ಅಂದ್ಕೊಂಡಿದ್ದೀನಿ ಶಾರದಾ. ಒಂದ್ ವೇಳೆ ಬಾರ್ದೇ ಇದ್ರೆ ಏನ್ ಪರಿಸ್ಥಿತಿ? ಯಾವಾಗ ನೋಡಿದ್ರು ಈ ಅಪಶಕನದ ಮಾತೇನು ಅಂತ ನನಗಂತ ಇರ್ತೀಯ. ಈಗ ನೀನು ಮಾತ್ರ ಯಾಕೆ ಅಂತ ಮಾತಂತೀಯ ಶಾರದಾ? ನಮ್ ಮಗ ನಮ್ಗಾಗಿ ಏರ್ಪೋರ್ಟ್ಗೆ ಬರಲ್ಲ ಅಂತ ಯಾಕೆ ಅನ್ಕೋತಾ ಇದೀಯಾ? ನಾವು ಇಲ್ಲಿಗೆ ಬರೋದು ಮಗಂಗೆ ಇಷ್ಟ ಇಲ್ವಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ರಿಚ್ ಸೊಸೆನ್ ಕೂಡ ಕರ್ಕೊಂಬಾ ಅಂತಂದ್ರೆ ಮಗ ಏನಂದ ಅಂತ ನೀವು ಕೇಳ್ಕೊಂಡ್ರಲ್ಲ. ಶಾರದಾ, ನೀನಿನ್ನು ಆ ಮಾತಿನ ಬಗ್ಗೆನೇ ಆಲೋಚಿಸ್ತಾ ಇದೀಯಾ? ಎಷ್ಟು ಮರ್ತ್ ಹೋಗ್ಬೇಕು ಅಂದ್ಕೊಂಡ್ರು ಪದೇ ಪದೇ ನೆನ್ಪಿಗೆ ಬರ್ತಾ ಇದೆ. ಇಷ್ಟು ದೊಡ್ಡ ದೇಶದಲ್ಲಿ ರಿಚ್ ಆಗಿರುವ ಸೊಸೆ ಅನಾಮಿಕಾ ನಮ್ಮೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರಹ್ಮಾಂಡವಾಗಿ ನಡೆಯುವ ಸಂಕ್ರಾಂತಿ ಹಬ್ಬಕ್ಕೆ ಕರ್ಕೊಂಬ ಮಗನೇ ಅಂತ ಹೇಳಿದ್ರೆ ಅವಳು ಬರಲ್ಲ ಮಮ್ಮಿ ಅಂತ ಮಗ ಹೇಳಿದ್ರು ಕೇಳದೆ ನಾವು ಮಾತಾಡಿ ಕರ್ಕೊಂಡು ಹೋಗೋದಕ್ಕೆ ಬಂದಿದೀವಲ್ಲ ಎಂದು ಮಾತನಾಡಿಕೊಳ್ಳುತ್ತಲೇ ನಿಧಾನವಾಗಿ ಹೊರಗೆ ಬರುತ್ತಾರೆ. ಆಗ ಪ್ರಸಾದನಿಗೆ ಮಗ ರಮೇಶ್ ಕಾಣಿಸುತ್ತಾನೆ. ಶಾರದಾ, ಅಲ್ ನೋಡು, ನಮ್ಮ ಮಗ ರಮೇಶು ಅಲ್ಲಿದ್ದಾನೆ ಎಂದು ಹೇಳುತ್ತಲೇ ಶಾರದಾ ರಮೇಶ್ನನ್ನು ನೋಡಿ ಸಂತೋಷ ಪಡುತ್ತಾಳೆ. ರಮೇಶ್ ಅವರನ್ನು ನೋಡಿ ಅವರ ಹತ್ರಕ್ಕೆ ಬರ್ತಾನೆ. ಪ್ರೇಮದಿಂದ ಮಾತನಾಡಿದ ಮೇಲೆ ಕಾರಿನಲ್ಲಿ ಅಲ್ಲಿಂದ ಮನೆಗೆ ಬರುತ್ತಾರೆ. ಮಾಡರ್ನ್ ಡ್ರೆಸ್ ಅಲ್ಲಿರುವ ಅನಾಮಿಕಾ ಮನೆಗೆ ಬಂದ ಶಾರದಾ ದಂಪತಿಗಳನ್ನು ಸ್ವಲ್ಪವೂ ಹಚ್ಚಿಕೊಳ್ಳದೆ ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಹಾಡುಗಳನ್ನ ಕೇಳ್ಕೊತಾ ಇರ್ತಾರೆ. ಅದನ್ನು ನೋಡಿ ಶಾರದಾ ದಂಪತಿಗಳು ಮುಖಾಮುಖ ನೋಡ್ಕೋತಾರೆ. ಆಗ ರಮೇಶ್, ಮಮ್ಮಿ, ಅನಾಮಿಕಾ ಹಾಡು ಕೇಳ್ತಾ ಇರೋ ಹಾಗಿದೆ, ಫ್ರೀ ಆದ ಮೇಲೆ ಅವಳೇ ನಿಮ್ಮ ಹತ್ರ ಬಂದು ಮಾತಾಡ್ತಾಳೆ, ಅಲ್ಲಿವರೆಗೂ ನೀವು ನೀವಿರುವ ರೂಮಲ್ಲಿ ರೆಸ್ಟ್ ತಗೊಳ್ಳಿ. ಅದಲ್ಲ ಮಗನೇ, ಇಷ್ಟಕ್ಕೂ ನಾವ್ ಯಾರು ಅಂತ ಅವಳಿಗೆ ಗೊತ್ತಾ ಗೊತ್ತಿಲ್ವಾ ಅದು ಹೇಳು ಮೊದ್ಲು. ನಿಜ ಹೇಳ್ಬೇಕು ಅಂತಂದ್ರೆ ಅವಳು ನಿಮ್ಮನ್ನ ಫೋಟೋದಲ್ಲೇ ನೋಡಿದ್ದಾಳಲ್ಲಮ್ಮ. ಈ ವರ್ಷದಲ್ಲಿ ಯಾವತ್ತೂ ನೀವು ಅಮೆರಿಕಕ್ಕೆ ಬಂದಿಲ್ಲ, ಅವಳು ಯಾವತ್ತೂ ನಮ್ಮೂರಿಗೆ ಬಂದಿಲ್ಲ. ಈಗ ನಾನೇ ನಿಮ್ಮಿಬ್ಬರಿಗೂ ಪರಿಚಯ ಮಾಡಿಸ್ಬೇಕು. ಮಾಡು ಮಗನೇ, ಮತ್ತೆ ತಡ ಏನಕ್ಕೆ? ಸೊಸೆ ಹಾಡು ಕೇಳಿದ ಮೇಲಾದ್ರೂ ಕೇಳ್ತಾಳಲ್ಲ. ನಾವು ಅಷ್ಟು ದೂರದಿಂದ ಎಲ್ಲಿಗೆ ಬಂದ್ರೆ ಸೊಸೆ ನಮ್ಮನ್ನು ಮಾತಾಡ್ತಾ ಇರೋದು ನಮ್ಗೆಷ್ಟೋ ದುಃಖ ಅನ್ನಿಸ್ತಾ ಇದೆ. ನಿಂಗ್ ಗೊತ್ತಾ ಮಗನೇ? ಹೌದು ಮಗನೇ, ಸೊಸೆ ಅನಾಮಿಕಳಿಗೆ ಪರಿಚಯ ಮಾಡಿಸು. ಹೇಗಾದ್ರೂ ಅವಳ ಜೊತೆ ಮಾತಾಡಿ ಅವಳನ್ನ ಸಂಕ್ರಾಂತಿ ಹಬ್ಬಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಲ್ಲ. ಮಮ್ಮಿ, ನಾವು ಹೇಳಿದ್ರೆ ಅನಾಮಿಕ ಕೇಳಿಸ್ಕೊಳ್ಳಲ್ಲ. ನನ್ ಮಾತನ್ನ ಕೇಳಿ ರೂಮ್ ಒಳಗೆ ಹೋಗಿ ಕೂತ್ಕೊಳ್ಳಿ, ನಾನು ನಿಮ್ಗಾಗಿ ಟೀ ತಗೊಂಡ್ ಬರ್ತೀನಿ. ಓಹೋ, ಟೀ ಕೂಡ ನೀನೇ ಮಾಡ್ತೀಯೇನೋ? ಸರಿ ಸರಿ, ಕೆಲಸದವಳ ಹತ್ರನೇ ಕಳಿಸ್ತೀನಿ, ನೀವು ಮಾತ್ರ ರೂಮ್ ಒಳಗೆ ಹೋಗಿ ರೆಸ್ಟ್ ತಗೊಳ್ಳಿ ಮೊದ್ಲು ಎಂದು ಶಾರದಾ ಅವರನ್ನು ಕರೆದುಕೊಂಡು ಆ ಪಕ್ಕದಲ್ಲಿ ಖಾಲಿಯಾಗಿರುವ ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಶಾರದಾ ದಂಪತಿಗಳು ಆ ರೂಮಿನಲ್ಲಿರುವ ಬೆಡ್ ಮೇಲೆ ಕೂತ್ಕೋತಾರೆ. ರಮೇಶ್ ಮೌನವಾಗಿ ಅವರ ಹತ್ರದಿಂದ ಹೊರಟು ಹೋಗುತ್ತಾನೆ.
ಇದೇನ್ರಿ ನಮ್ಮ ಮಗನ ಪರಿಸ್ಥಿತಿ ಇಲ್ಲಿ ಹೀಗಿದೆ? ಗಂಡ ಹೆಂಡತಿ ಅಂದ ಮೇಲೆ ಅಷ್ಟು ಮಾತ್ರ ಜಗಳ ಇದ್ದೇ ಇರುತ್ತಲ್ಲ ಶಾರದಾ. ಮನೆಗೆ ಬಂದ ಮೇಲೆ ಸೊಸೆ ಮಾತನಾಡದೆ ಹಾಡು ಕೇಳ್ತಾ ಇದ್ದಾಳೆ ಅಂದ್ರೆ ಇನ್ನು ನಮ್ಮೂರಿನಲ್ಲಿ ನಡೀತಾ ಇರುವ ಸಂಕ್ರಾಂತಿ ಹಬ್ಬಕ್ಕೆ ಹೇಗೆ ಬರ್ತಾಳೆ ಹೇಳಿ ಎಂದು ಶಾರದಾ ಸಂದೇಹದಿಂದ ಕೇಳುತ್ತಾಳೆ. ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಸೊಸೆಯನ್ನು ನೋಡಿ ಶಾರದಾ ದಂಪತಿಗಳು ಎದ್ದು ನಿಲ್ಲುತ್ತಾರೆ. ಅನು, ಈಕೆ ನಮ್ಮ ಮಮ್ಮಿ, ಹೆಸರು ಶಾರದಾ. ನಮಸ್ತೆ ಅತ್ತೆ. ನಮಸ್ತೆ ಸೊಸೆ. ಸ್ವಲ್ಪ ತಡಬಡ ಇಲ್ಲದೆ ಬಹಳ ಸ್ಪಷ್ಟವಾಗಿ ಮಾತಾಡ್ತಾ ಇದೆಯಲ್ಲ ಚೆನ್ನಾಗಿ. ರಾಮ್ ನನ್ನ ಮದುವೆ ಆದಾಗಿಂದ ಕಲ್ತ್ಕೊಂತಾ ಇದ್ದೀನಿ ಅತ್ತೆ. ಅಂದ್ರೆ ನಾನು ಹೇಳೋದು ನಿನಗೆ ಪೂರ್ತಿಯಾಗಿ ಅರ್ಥವಾಗುತ್ತಲ್ಲ ಸೊಸೆ. ಅಮ್ಮ, ತಂದೆಯವರನ್ನು ಕೂಡ ಪರಿಚಯ ಮಾಡೋದಕ್ಕೆ ಬಿಡು. ಅಮೆರಿಕದಲ್ಲಿರುವ ರಿಚ್ ಸೊಸೆ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರೆ ಎಂದು ಶಾರದಾ ಹೇಳುತ್ತಾ ಇದ್ದರೆ ಪ್ರಸಾದ್ ಮಾತಿನ ಮಧ್ಯದಲ್ಲಿ ಸೇರ್ಕೊಂಡು, ಓಹೋ ಶಾರದಾ, ಸೊಸೆ ಮಾತನ್ನು ಕೇಳಿ ನಮ್ಮನ್ನ ಮರ್ತೋದೇ ಅಲ್ಲ ಎಂದು ಅನ್ನುತ್ತಾನೆ. ತಕ್ಷಣ ಶಾರದಾ ತಡವರಿಸುತ್ತಾ, ಅಯ್ಯೋ ಅಂಥದ್ದೇನೂ ಇಲ್ಲ ರೀ, ನಾನು ನಿಮ್ಮನ್ನು ಮರ್ತು ಹೋಗ್ತೀನಾ ಹೇಳಿ ಎಂದು ಹೇಳಿದ್ದರಿಂದ ರಮೇಶ್ ಸೇರ್ಕೊಂಡು, ಅನು ಅವರು ತಂದೆಯವರು, ಹೆಸರು ಪ್ರಸಾದ್. ನಮಸ್ತೆ ಮಾವಯ್ಯ, ನಾನು ಈಗ ಹೊರಗೆ ಹೋಗ್ತಾ ಇದ್ದೀನಿ, ನೈಟ್ಗೆ ಬರ್ತೀನಿ, ಆಗ ಮಾತಾಡೋಣ. ನಿಮ್ಗೆ ಬೇಕಾದ್ದೇನೋ ರಾಮ್ಗೆ ಹೇಳಿ, ರಾಮ್ ನೋಡ್ಕೋತಾನೆ ಎಂದು ಕ್ಷಣ ಕೂಡ ಅಲ್ಲಿ ಇರಲಾರದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಶಾರದಾ ದಂಪತಿಗಳು ಆ ರೂಮಿನಿಂದ ಕೆಳಗೆ ಬಂದು ಮನೆಯ ಸುತ್ತಲೂ ಇರುವ ಹೂಗಿಡಗಳನ್ನು ನೋಡುತ್ತಾ ವಾಕ್ ಮಾಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಸಂಜೆ ಆಗುತ್ತದೆ. ಶಾರದಾ ಪ್ರಸಾದರು ಊಟ ಮಾಡಿ ಮನೆಯಲ್ಲಿರುವ ಕ್ಯಾಂಪ್ ಫೈರ್ ಹತ್ರ ಕೂತ್ಕೊಂಡಿರ್ತಾರೆ. ಅನಾಮಿಕಾ ಮತ್ತಿನಿಂದ ಬಂದು ಒಳಗಡೆ ಸೋಫಾದಲ್ಲಿ ಕೂತ್ಕೋತಾಳೆ. ಅದನ್ನು ನೋಡಿ ಶಾರದಾ ದಂಪತಿಗಳು, ಶಾರದಾ ಈಗ ಮಾತಾಡೋದು ಸರಿಯಲ್ಲ, ಬಾ ಹೋಗಿ ಮಲ್ಕೊಳ್ಳೋಣ ಎಂದು ಹೊರಟು ಹೋಗುತ್ತಾರೆ. ಅವನ ಹಿಂದೆ ಶಾರದಾ ಕೂಡ ಹೊರಟು ಹೋಗುತ್ತಾಳೆ. ಇಬ್ಬರು ಬೆಡ್ ಮೇಲೆ ಮಲ್ಕೊಂಡು ಮಾತಾಡ್ತಾ ನಿದ್ದೆ ಹೋಗುತ್ತಾರೆ. ಮಾರನೇ ದಿನ ಅನಾಮಿಕಾ ಅತ್ತೆ ಮಾವಂದಿರನ್ನು ಹಚ್ಚಿಕೊಳ್ಳೋದೆ ಟಿಫಿನ್ ಮಾಡ್ತಾ ಇರ್ತಾಳೆ. ಶಾರದಾ ದಂಪತಿಗಳು ಅದೇನು ಹಚ್ಚಿಕೊಳ್ಳದೆ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೋತಾರೆ. ಅತ್ತೆ ಟಿಫಿನ್ ಮಾಡಿ. ಸೊಸೆ, ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಬಹಳ ದೊಡ್ಡದು, ಬ್ರಹ್ಮಾಂಡವಾಗಿ ನಡೆಯುತ್ತೆ ಅಂತ ಅನ್ಕೋ. ನಿನ್ನ ಮದುವೆ ಆದ ಮೇಲೆ ನಡೆಯುವ ಮೊದಲ ಹಬ್ಬ ಅಮ್ಮ, ಇಬ್ರು ಸೇರಿ ಮನೆಗೆ ಬನ್ನಿ. ಸಾರಿ ಅತ್ತೆ, ನಾನು ಎಂತಹ ಫೆಸ್ಟಿವಲ್ಗೂ ಬರೋದಿಲ್ಲ, ನನ್ಗೆ ತುಂಬಾ ವರ್ಕ್ಸ್ ಇದೆ. ಹಾಗಲ್ಲಮ್ಮ, ನಾನ್ ಮಾತಾಡೋದು ಕೂಡ ಸ್ವಲ್ಪ ಕೇಳ್ಬೋದಲ್ಲ. ಸಾರಿ ಅತ್ತೆ, ನನ್ನ ಟಿಫಿನ್ ಆಗೋಯ್ತು ಎಂದು ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಹಾಗೆ ಮಾಡುವುದು ಶಾರದಾ ದಂಪತಿಗಳಿಗೆ ಬಹಳ ದುಃಖವೆನಿಸುತ್ತದೆ. ದಿಗಿಲಿನಿಂದ ಮುಖ ಇಟ್ಕೋತಾರೆ. ಮಗು ರಮೇಶು, ನಮ್ಮನ್ನ ವಿಮಾನ ಹತ್ತಿಸ್ಬಿಡಪ್ಪ, ನಾವು ಊರ್ಗ್ ಹೊರಟೋಗ್ತೀವಿ. ಅಮ್ಮ, ನಿಜವಾಗಿಯೂ ಅನಾಮಿಕಂಗೆ ಇಲ್ಲಿ ಬಹಳ ವರ್ಕ್ಸ್ ಇದೆ, ಅದಕ್ಕೆ ಅವಳು ಬರೋದಿಲ್ಲ. ನಾನು ಮಾತ್ರ ಬರ್ತೀನಿ ಮಮ್ಮಿ, ಮೂವರು ಸೇರಿನೇ ಹೋಗೋಣ. ಸರಿ ಮಗನೇ, ಟಿಫಿನ್ ಮಾಡಿಯಪ್ಪ, ಹಸುವೆ ಸತ್ತೋಗಿದೆ ಮಗನೇ.
ವಿಮಾನ ನಿಲ್ದಾಣಕ್ಕೆ ಹೊರಟೋಗೋಣ ಎಂದು ಸ್ವಲ್ಪ ಹೊತ್ತಿನ ನಂತರ ಮೂವರು ಸೇರಿ ಮನೆಯಿಂದ ಹೊರಟು ಏರ್ಪೋರ್ಟ್ ಹತ್ರಕ್ಕೆ ಹೊರಟು ಹೋಗುತ್ತಾರೆ. ಅನೌನ್ಸ್ಮೆಂಟ್ ಬರ್ತಲೇ ಮೂವರು ಸೇರಿ ಫ್ಲೈಟ್ ಅಲ್ಲಿ ಕೂತ್ಕೋತಾರೆ. ವಿಮಾನ ಹಾಗೆ ಮೇಘಗಳನ್ನು ದಾಟಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅನಾಮಿಕಾ ತನ್ನ ರೂಮಿನಲ್ಲಿ ಕೂತ್ಕೊಂಡು ಫೈಲ್ಸ್ ನೋಡ್ತಾ ಇರ್ತಾಳೆ. ಎರಡು ದಿನದ ನಂತರ ಮಣ್ಣಿನ ಮನೆಯ ಮೇಲೆ ಕೂತ್ಕೊಂಡು ಕೋಳಿ ಕೂಗಿದ್ದರಿಂದ ಶಾರದಾ ಪ್ರಸಾದರು ನಿದ್ರೆಯಿಂದ ಏಳುತ್ತಾರೆ. ಆ ದಿನ ಸಂಕ್ರಾಂತಿ ಹಬ್ಬ. ಕೋಳಿ ಕೂಗ್ತಾನೆ ಇರುತ್ತೆ. ಏನು ಅಂದ್ರೆ ಹಿತ್ತಲಿಗೆ ಹೋಗಿ ಹಸುವಿನ ಕೊಟ್ಟಿಗೆಯಿಂದ ಸಗಣಿ ತಗೊಂಬನ್ನಿ, ನಾನು ನೀರ್ ಚೆಲ್ತೀನಿ, ರಂಗೋಲಿ ಹಾಕ್ಬೇಕು, ಗುಬ್ಬೆಮ್ಮ ಕೂಡ ಮಾಡ್ಬೇಕು. ಹೌದು ಶಾರದಾ, ನಾನು ಅದಕ್ಕೆ ಇದ್ದೆ. ನೀನು ಮುಂಬಾಗ್ಲು ಗುಡಿಸ್ತಾ ಇರು, ನಾನು ಹಿತ್ತಲಿಗೆ ಹೋಗಿ ಸಗಣಿ ತಗೊಂಬರ್ತೀನಿ. ಸೊಸೆ ಈ ದಿನ ಬಂದಿದ್ರು ಚೆನ್ನಾಗಿರ್ತಾ ಇತ್ತಲ್ಲ ರೀ. ಶಾರದಾ, ಸೊಸೆ ಬರಲ್ಲ ಅಂತ ಹೇಳಿದ್ಲಲ್ಲ, ಇನ್ನು ದುಃಖ ಪಡೋದೇನಕ್ಕೆ ಹೇಳು? ಅದಲ್ಲ ರೀ, ನಾನೆಷ್ಟು ಹೇಳಿದ್ರು ನೀನು ಕೇಳಿಸ್ಕೊಳ್ಳೋದಿಲ್ಲ ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಶಾರದಾ ಹೊರಗೆ ಬರುತ್ತಾಳೆ. ಪ್ರಸಾದ್ ಸಗಣಿ ತೆಗೆದುಕೊಂಡು ಬಂದು ಕೊಟ್ಟು ಹಾಲಿಗಾಗಿ ಹೋಗುತ್ತಾನೆ. ಶಾರದಾ ನೀರು ಹಾಕಿ ರಂಗೋಲಿ ಇಡುತ್ತಾಳೆ. ಪ್ರಸಾದ್ ಹಾಲ್ ತಗೊಂಡು ಮನೆಗೆ ಬರ್ತಾನೆ. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತದೆ. ಊರೆಲ್ಲ ಮಾವಿನ ತೋರಣದಿಂದ, ಚೆಂಡು ಹೂವಿನಿಂದ, ರಂಗವಲ್ಲಿಯಿಂದ, ಗಂಗೆತ್ತಿನ ಆಟದಿಂದ, ಅಂಗರಂಗ ವೈಭವದಿಂದ ಕಳೆಕಳೆಯಾಗಿರುತ್ತದೆ. ರೀಚ್ ಅನಾಮಿಕಾ ಬೆಲೆಬಾಳುವ ಕಾರಿನಲ್ಲಿ ವೇಗವಾಗಿ ಶಾರದಳ ಮನೆ ಕಡೆಗೆ ಹೋಗುತ್ತಾ ಪ್ರತಿಯೊಬ್ಬರ ಮನೆಯ ಮುಂದೆ ಅಂದವಾಗಿ ಇಟ್ಟ ರಂಗೋಲಿಗಳನ್ನು ಹಾಳು ಮಾಡುತ್ತಾ ಗುಬ್ಬೆಮ್ಮಗಳನ್ನು ತುಳಿಯುತ್ತಾ ಹೋಗ್ತಾ ಇರ್ತಾಳೆ. ಅದನ್ನು ನೋಡಿದ ಊರಿನವರೆಲ್ಲ ಕೋಪದಿಂದ ನೋಡುತ್ತಾ ಹಾಳಾದ ಸಗಣಿ ಮುದ್ದೆಗಳನ್ನು ತೆಗೆದುಕೊಂಡು ಕಾರಿನ ಮೇಲೆ ಹಾಕ್ತಾ ಇರ್ತಾರೆ. ಆದರೂ ಅನಾಮಿಕಾ ಅದನ್ನೇನು ಹಚ್ಚಿಕೊಳ್ಳದೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರದಲ್ಲಿ ಗಂಗೆತ್ತನ್ನ ಆಡ್ತಾ ಇರುವವನು ಕಾಣಿಸುತ್ತಾನೆ. ಏಯ್, ಪಕ್ಕಕ್ಕೆ ಹೋಗು, ಪಕ್ಕಕ್ಕೆ ಹೋಗು ಎಂದು ಅನಾಮಿಕಾ ಅರಚುತ್ತಾ ಅತಿ ಕಷ್ಟದಿಂದ ಬ್ರೇಕ್ಗಳು ಹಾಕಿದರೂ ಕಾರು ವೇಗವಾಗಿ ಕಂಟ್ರೋಲ್ ಮಾಡಲಾರದೆ ಹೋಗುತ್ತೆ. ಅದರಿಂದ ಕಾರು ಹೋಗಿ ಗಂಗೆತ್ತು ಆಡಿಸ್ತಾ ಇರುವವನ ಮೇಲೆ ಹೋಗಿ ಗುದ್ದುತ್ತೆ. ಆದ್ರಿಂದ ಅವನು ಅರಚುತ್ತಾ ಕೆಳಗೆ ಬೀಳುತ್ತಾನೆ. ಗಂಗೆತ್ತು ಅಳ್ತಾ ಇರುತ್ತದೆ. ಅಯ್ಯಯ್ಯೋ, ಹಬ್ಬದ ದಿನ ಈ ದಾರುಣವನ್ನು ನೋಡ್ರಿ ಜನ್ರೆ. ಈಗ ಈ ಮೂರು ತಿಂಗಳು ನಾನು ಗಂಗೆತ್ತನ್ನ ಆಡ್ಸೋ ಹಾಗಿಲ್ಲ, ನನ್ನ ಕುಟುಂಬನ ಹೇಗೆ ಪೋಷಿಸ್ಬೇಕು ಎಂದು ಅಳುತ್ತಾ ಇರುತ್ತಾನೆ. ಊರಿನವರೆಲ್ಲ ಕಾರಿನ ಸುತ್ತಮುತ್ತಲು ಸೇರಿ ಅನಾಮಿಕಳ ಮೇಲೆ ಅರ್ಚ್ತಾ ಇರ್ತಾರೆ. ಏ ಹುಡುಗಿ, ನಿನಗ್ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಇದು ಮೇನ್ ರೋಡ್ ಅಲ್ಲ, ಅಷ್ಟು ವೇಗವಾಗಿ ಬಂದು ಅವನನ್ನ ಗುದ್ಬಿಟ್ಟು ಅವನಿಗೆ ಜೀವನಾಧಾರ ಇಲ್ಲದ ಹಾಗೆ ಮಾಡ್ದೆ. ಪಾಪ ಆ ಗಂಗೆತ್ತನ್ನ ಆಡ್ಕೊಳ್ಳೋರ್ ಜೊತೆಗೆ ಈ ಸಂಕ್ರಾಂತಿ ಹಬ್ಬದಲ್ಲೇನಾ ಸ್ವಲ್ಪ ಊಟವಾದ್ರೂ ಸಿಕ್ಕತ್ತೆ. ಈಗ ಅವನ ಪರಿಸ್ಥಿತಿ ಏನು? ದುಡ್ಡು ಕೊಡ್ತೀನಿ. ದುಡ್ಡು ಕೊಟ್ರೆ ಸರಿ ಹೋಗಲ್ಲ ತಾಯಿ, ನೀನೇ ಗಂಗೆತ್ತುಗಳನ್ನ ಆಡಿಸ್ಕೊಂಡು ಪ್ರತಿಯೊಬ್ಬರು ಮನೆಗೆ ಹೋಗಿ ಆಟವಾಡಿಸಿದ್ರೆ ಅವನು ಪಡುವ ಕಷ್ಟ ಏನು ಅಂತ ನಿಂಗೆ ಅರ್ಥವಾಗುತ್ತೆ ಎಂದು ಹೇಳುತ್ತಲೇ ಊರಿನವರು ಮಾಧವಯ್ಯ ಹೇಳಿದ್ದಕ್ಕೆ ಸಪೋರ್ಟ್ ಮಾಡ್ತಾರೆ. ರಿಚ್ ಅನಾಮಿಕ ಎಷ್ಟು ಹೇಳಿದ್ರು ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ಹಾಗೆ ಮಾಡದೇ ಇದ್ರೆ ಎಂದು ಅನಾಮಿಕ ಕೇಳುತ್ತಲೇ ಊರಿನವರು ಸಗಣಿ ಮುದ್ದೆನ ಇಟ್ಕೋತಾರೆ. ಅನಾಮಿಕಳ ಮೇಲೆ ಬೀಸಲಿಕ್ಕೆ ರೆಡಿಯಾಗಿರ್ತಾರೆ. ಅನಾಮಿಕಾ ಶಾರದಾ ಅವರ ಮನೆಗೆ ಬಂದ ವಿಷಯವನ್ನು ಹೇಳೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ಊರಿನವರು ಕೇಳಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿರಲಿಲ್ಲ. ಅದರಿಂದ ರಿಚ್ ಅನಾಮಿಕಳ ಜೊತೆ ಗಂಗಿರೆತ್ತಿ ಆಡುವವನ ವೇಷವನ್ನು ಹಾಕುತ್ತಾರೆ. ಅನಾಮಿಕಾ ಗಂಗೆತ್ತನ್ನು ತೆಗೆದುಕೊಂಡು ಮನೆ ಮನೆಗೆ ತಿರುಗುತ್ತಾಳೆ. ಅವರು ಹಾಕುವ ಅಕ್ಕಿಯನ್ನು, ಹಣ್ಣು, ಹಪ್ಪಳವನ್ನು ಎಲ್ಲವನ್ನೂ ತಗೋತಾ ಇರ್ತಾಳೆ. ಹಾಗೆ ಶಾರದಾ ಅವರ ಮನೆಗೆ ಬರುತ್ತಾಳೆ. ಶಾರದಾ ಒಳಗಡೆಯಿಂದ ಬಟ್ಟೆ, ಅಕ್ಕಿ, ದುಡ್ಡು ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಗಂಗೆತ್ತನ್ನು ಆಡಿಸುವವನ ವೇಷದಲ್ಲಿರುವ ತನ್ನ ಸೊಸೆ ಅನಾಮಿಕಳನ್ನು ನೋಡಿ ಆಶ್ಚರ್ಯದಿಂದ ಅನಾಮಿಕಳಿಂದಲೇ ನಡೆದ ವಿಷಯವನ್ನು ತಿಳಿದುಕೊಳ್ಳುತ್ತಾಳೆ. ಅಯ್ಯೋ ಗಂಗೆತ್ತಿನ ಹುಡುಗ, ಊರಿನವರೇ, ನಮ್ಮನ್ನ ಕ್ಷಮಿಸ್ಬಿಡಿ. ಈ ಹುಡುಗಿ ನನ್ನ ಸೊಸೆ ಅನಾಮಿಕಾ, ಅಮೆರಿಕದಲ್ಲಿರ್ತಾಳೆ. ಹಳ್ಳಿಲಿ ಹೇಗಿರ್ಬೇಕೋ ಗೊತ್ತಿಲ್ಲ. ಅವಳ ಪರವಾಗಿ ನಾನು ಕ್ಷಮಿಸು ಅಂತ ಕೇಳ್ಕೊತಾ ಇದ್ದೀನಿ. ಆ ಗಂಗೆತ್ತಿನ ಹುಡುಗನಿಗೆ ವರ್ಷಕ್ಕೆ ಬೇಕಾದ ಸಾಮಾನನ್ನ ನಾನ್ ಕಳಿಸ್ತೀನಯ್ಯ ಎಂದು ಹೇಳುತ್ತಾಳೆ. ಅದಕ್ಕೆ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಅನಾಮಿಕಳನ್ನ ಬಿಟ್ಟು ಬಿಡ್ತಾರೆ. ಅನಾಮಿಕಾ ಸ್ನಾನ ಮಾಡಿಕೊಂಡು ಅಂದವಾಗಿ ರೆಡಿಯಾಗುತ್ತಾಳೆ. ಅತ್ತೆ ಮಾವಂದಿರ ಜೊತೆ ಸೇರಿ ಸಂಕ್ರಾಂತಿ ಹಬ್ಬವನ್ನು ಎಷ್ಟೋ ಘನವಾಗಿ ಆಚರಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಸಹನೆಯಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ಲು. ಇನ್ನು ಚಿಕ್ಕ ಸೊಸೆಯಾಗಿ ಬಂದ ಅಲವೇಣಿ ಒಂದು ಕಂಪನಿ ಇಟ್ಟು ಹತ್ತು ಜನಕ್ಕೆ ಸಂಬಳ ಕೊಡ್ತಾ ಇದ್ದೀನಿ ಅನ್ನುವ ಅಹಂಕಾರದಿಂದ ಮನೆಯಲ್ಲಿ ಯಾವ ಕೆಲಸವೂ ಮಾಡದೆ ಟೈಮ್ಗೆ ತಿಂಡಿ ತಿಂದು ಹೋಗ್ತಾ ಇದ್ಲು. ಮಧ್ಯಾಹ್ನ ಲಂಚ್ ತಗೊಂಬ ಅಂತ ಫೋನ್ ಮಾಡ್ತಾ ಇದ್ಲು. ಸಾಯಂಕಾಲ ಸ್ನಾಕ್ಸ್ ಬೇಕು ಅಂತ ಆರ್ಡರ್ ಮಾಡ್ತಾ ಇದ್ಲು. ರಾತ್ರಿಗೆ ಇಷ್ಟವಾದ ಡಿನ್ನರ್ ಮಾಡು ಅಂತ ಆರ್ಡರ್ ಮಾಡ್ತಾ ಇದ್ಲು. ಆದ್ರೂ ಅನಾಮಿಕ ಏನೂ ತೊಂದರೆ ಇಲ್ಲದೆ ತನ್ನ ತಂಗಿಗೆ ಮಾಡ್ತಾ ಇದ್ದೀನಿ ಅಂತ ಎಲ್ಲ ಟೈಮ್ ಪ್ರಕಾರ ಮಾಡಿ ಕಳಿಸ್ತಾ ಇದ್ಲು. ಶಾರದಳಿಗೆ ಆದ್ರೂ ಸರಿ ಅನಾಮಿಕ ಹಿಡಿಸ್ತಾ ಇರ್ಲಿಲ್ಲ, ಅಲವೇಣಿ ಮಾತ್ರ ಹಿಡಿಸ್ತಾ ಇದ್ಲು. ಮನೆಯಲ್ಲಿ ಶಾರದ ಒಂಟಿಯಾಗಿರುವ ಸಮಯದಲ್ಲಿ, ಶಾರದಾ, ನಾನ್ ನಿನ್ ಜೊತೆ ಮಾತಾಡ್ಬೇಕು ಅನ್ಕೋತಾ ಇದ್ದೀನಿ. ದೊಡ್ಡ ಸೊಸೆ ಬಗ್ಗೆ ಮಾತನಾಡೋದಕ್ಕಂತೂ ಏನೂ ಇಲ್ಲ. ನನ್ಗಂತೂ ಆ ಅನಾಮಿಕ ಹಿಡ್ಸೋದಿಲ್ಲ. ಚಿಕ್ಕ ಸೊಸೆ ಅಲವೇಣಿ ನನಗೆ ತುಂಬಾ ಹಿಡಿಸಿದ್ದಾಳೆ. ಯಾಕೋ ತಿಳ್ಕೊಬೋದ ಶಾರದಾ? ಯಾಕ? ದೊಡ್ಡ ಸೊಸೆ ಬಡವಳು, ಏನೂ ಇಲ್ಲ ಅವಳ ಹತ್ರ. ಚಿಲ್ರೆ ದುಡ್ಡು ಬಿಟ್ಟು ಯಾವ ನೋಟಿನ ಕಟ್ಟೂ ಇಲ್ಲ. ಅದೇ ನನ್ನ ಚಿಕ್ಕ ಸೊಸೆ ಹತ್ರ ನೋಟಿನ ಕಟ್ಟುಗಳೋ ಕಟ್ಟುಗಳು. ನಿಜಕ್ಕೂ ಚಿಲ್ರೆ ದುಡ್ಡೇ ಇಲ್ಲ. ಶಾರದಾ, ದೊಡ್ಡ ಸೊಸೆ ಬಡ ಸೊಸೆ ಆದ್ರೂ ನಮ್ಮ ಮೇಲೆ ಎಷ್ಟೋ ಪ್ರೇಮವಿರೋ ಸೊಸೆ. ಚಿಕ್ಕ ಸೊಸೆ ಹತ್ರ ದುಡ್ಡಿದೆ, ಆದ್ರೆ ಪ್ರೇಮವಿಲ್ಲ ಶಾರದಾ. ನಿಮ್ಗೊಂದು ವಿಷಯ ಅರ್ಥವಾಗಿಲ್ಲ ರೀ. ದುಡ್ಡಿದ್ರೆ ಎಲ್ಲ ಪ್ರೇಮಗಳು ನಮ್ಮ ಹತ್ರನೇ ಇದ್ದಾಗೆ, ಎಲ್ಲ ಪ್ರೇಮವು ನಮ್ಮ ಹತ್ರನೇ ಬರುತ್ತೆ. ನಾವ್ ಏನ್ ಹೇಳಿದ್ರೆ ಅದು ಮಾಡುತ್ತೆ. ನಾನ್ ಹೇಳೋದು ಕೇಳು ಶಾರದಾ, ಚಿಕ್ಕ ಸೊಸೆ ಬೆಲ್ಲ ಅಲ್ಲ, ದೊಡ್ಡ ಸೊಸೆ ಶುಂಠಿ ಅಲ್ಲ. ಅವರಿಬ್ರು ನಮಗೆ ಸೊಸೆ ಅಂದ್ರೆ ಇಬ್ರು ನಮಗೆ ಸಮಾನರು. ಇಬ್ಬರಿಗೂ ಪ್ರೇಮನ ಹಂಚಬೇಕು, ಕೋಪನೂ ತೋರಿಸ್ಬೇಕು. ನೀವೆಷ್ಟು ಹೇಳಿದ್ರು ನಾನು ದೊಡ್ಡ ಸೊಸೆ ಮೇಲೆ ಪ್ರೇಮ ಅಂತ ತೋರಿಸ್ಲಾರೆ, ನನಗದು ಹಿಡ್ಸೋದಿಲ್ಲ. ನಾನು ಮಮತೆನೂ ಹಂಚಲ್ಲ. ನನ್ನ ಪ್ರೇಮ, ಮಮತೆ, ಇಷ್ಟ ಎಲ್ಲ ಕೂಡ ನನ್ನ ಚಿಕ್ಕ ಸೊಸೆ ಅಲವೇಣಿಗೆ ಸೇರುತ್ತೆ. ನಾಳೆ ನನಗೇನಾದ್ರೂ ಕಾಯಿಲೆ ಬಂದ್ರೆ ದುಡ್ಡು ಬೇಕು. ಆ ದುಡ್ಡೇನಾದ್ರೂ ಅನಾಮಿಕ ಹತ್ರ ಇದ್ಯಾ? ಇಲ್ವಲ್ಲ. ಆಗ ಏನ್ ಮಾಡ್ತಾಳೆ? ಆ ದುಡ್ಡು ಈಗ ಅಲವೇಣಿ ಹತ್ರ ಇದೆ. ದುಡ್ಡಿದ್ರೆ ಸರಿ ಹೋಗಲ್ಲ ಶಾರದಾ, ಜಾಗೃತಿಯಾಗಿ ನೋಡ್ಕೊಳ್ಳುವ ಮನುಷ್ಯ ಕೂಡ ನಮ್ಮ ಹತ್ರ ಇರ್ಬೇಕು. ದುಡ್ಡು ಚಿಕ್ಕ ಸೊಸೆ ಹತ್ರ ಇದ್ರೆ ಜಾಗೃತಿಯಾಗಿ ನೋಡ್ಕೊಳ್ಳುವ ಸ್ವಭಾವ ನಮ್ಮ ದೊಡ್ಡ ಸೊಸೆ ಹತ್ರ ಇದೆ. ಆ ವಿಷಯ ನಿಂಗೂ ಕೂಡ ಗೊತ್ತಲ್ಲ. ಆದ್ರೂ ಅತ್ತೆ ಅನ್ನುವ ಅಹಂಕಾರ ಆ ವಿಷಯನ ಎತ್ತಲಿಕ್ಕೆ ಬಿಡ್ತಾ ಇಲ್ಲ ಶಾರದಾ.
ನನ್ ಜೊತೆ ವಾದ ಹೀಗೆ ಮಾಡ್ತೀರಾ? ನನ್ನನ್ನು ಸ್ವಲ್ಪ ಬಿಟ್ಟು ಪುಣ್ಯ ಕಟ್ಕೋತೀರಾ? ಈ ಕ್ಷಣ ಬಿಟ್ಟು ಪುಣ್ಯ ಕಟ್ಕೊಂತೀಯ ಶಾರದಾ, ಇಲ್ಲ ಅಂದ್ರೆ ಎಲ್ಲದಕ್ಕೂ ಬಿಟ್ಟು ಪುಣ್ಯ ಕಟ್ಕೊಂತ ಇದೀಯಾ? ಏನೋ ಒಂದು ಹೇಳು. ಎಲ್ಲದಕ್ಕೂ ಅಲ್ಲರಿ, ಈ ಕ್ಷಣ ನನ್ನನ್ನ ಬಿಟ್ಟು ಸ್ವಲ್ಪ ಪುಣ್ಯ ಕಟ್ಕೊಳ್ಳಿ ಸಾಕು ಎಂದು ಶಾರದಾ ಬೇಸರಿಕೆಯಿಂದ ಹೇಳಿದಿಂದ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಯಾವಾಗ ನೋಡು ಸಂಪಾದಿಸ್ತಾ ಇರುವ ಚಿಕ್ಕ ಸೊಸೆನ ಕೀಳಾಗಿ ನೋಡ್ತಾನೆ. ಮನೆ ಕೆಲಸದವಳಾಗಿ ಇರುವ ದೊಡ್ಡ ಸೊಸೆನ ನೆತ್ತಿ ಮೇಲೆ ಇಟ್ಕೋತಾನೆ ಇವನು. ಇವನಿಗೆ ನಮ್ಮ ಚಿಕ್ಕ ಸೊಸೆ ಅಲವೇಣಿಯ ಬೆಲೆ ಯಾವಾಗ ತಿಳಿಯುತ್ತೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ತರಕಾರಿ ತಗೊಂಡು ಬರುತ್ತಾಳೆ. ಆಗ ಶಾರದಾ ಗೋಡೆಗಿರುವ ವಾಚನ ನೋಡ್ತಾಳೆ. ಸಮಯ ಹನ್ನೆರಡಾಗಿರುತ್ತೆ. ತಿಳಿದ ದಿನ ನನ್ನ ಹತ್ರ ಬಂದು, ನೀನು ಮಾಡ್ತಾ ಇರುವ ಕೆಲಸ ನಿಜಾನೇ ಶಾರದಾ, ನೀನು ಬೆಳೆದುಕೊಂಡ ಇಷ್ಟ ಪ್ರೇಮ ಅಲವೇಣಿ ಮೇಲಿರೋದು ನಿಜಾನೇ ಶಾರದಾ, ಆಗ ನನಗೆ ಅರ್ಥವಾಗಿಲ್ಲ ಅಂತ ಅಂತಾನೆ. ಏ ಅನಾಮಿಕಾ, ಈಗ ತರಕಾರಿ ತಗೊಂಬಂದ್ರೆ ಯಾವಾಗ ಅಡಿಗೆ ಮಾಡ್ತೀಯಾ, ಯಾವಾಗ ಚಿಕ್ಕ ಸೊಸೆಗೆ ಕಳಿಸ್ತೀಯಾ? ಆದ್ರೂ ಈ ಮನೇಲಿದ್ದು ನೀನು ಅಂತದ್ದೇನ್ ಮಾಡ್ತಿದ್ಯಾ ಏನೋ, ಯಾವ ಕೆಲಸ ಮಾಡ್ತಾ ಇದ್ಯಾ? ಹತ್ತು ಗಂಟೆಗೆ ಮಾರ್ಕೆಟ್ಗೆ ಹೋಗಿ ಹನ್ನೊಂದು ಗಂಟೆವರೆಗೂ ತಾಜಾ ತಾಜಾ ತರಕಾರಿ ತಗೊಂಬಂದು ಘಮ್ ಅಂತ ಅಡಿಗೆ ಬಿಸಿ ಬಿಸಿಯಾಗಿ ಮಾಡು. ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವ ಅಲವೇಣಿಗೆ ಕಳಿಸ್ಬೇಕು. ಆ ವಿಷಯ ನಿಂಗ್ ಗೊತ್ತಿಲ್ವಾ? ರೈಸ್ ಆಗಿ ಹೋಗಿದೆ ಅತ್ತೆ, ಪಾಲಕೂರ ಮಾಡಿ ಕಳ್ಸು ಅಂತ ಹೇಳಿದ್ಲು. ಅರ್ಧ ಗಂಟೆಲಿ ರೆಡಿ ಮಾಡಿ ಕ್ಯಾರೇಜ್ ತಗೊಂಡೋಗಿ ಕೊಡ್ತೀನಿ ಅತ್ತೆ. ನೀನ್ ಹೋದ್ರೆ ನಿನಗೆ ಆ ಸೆಕ್ಯೂರಿಟಿಯವ್ರಿಗೂ ಹೊರಗೆ ತಳ್ತಾನೆ ಬಿಡು. ಆ ಕ್ಯಾರೇಜ್ ರೆಡಿ ಮಾಡಿಡು, ನಾನೇ ತಗೊಂಡೋಗ್ತೀನಿ. ಅತ್ತೆ, ಅಡಿಗೆ ರೆಡಿ ಆದ್ಮೇಲೆ ಬಾಕ್ಸ್ ಕಟ್ತೀನಿ, ತಗೊಂಡೋಗಿ ಎಂದು ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ತನ್ನಲ್ಲಿ ತಾನು ಅನಾಮಿಕಳನ್ನು ಬೈಕೋತಾ ಇರ್ತಾಳೆ. ಅರ್ಧ ಗಂಟೆ ಕಳೆಯುತ್ತೆ. ಕಿಚನ್ ಒಳಗೆ ಅನಾಮಿಕಾ ಪಾಲಕೂರ ಮಾಡಿ ಲಂಚ್ ಬಾಕ್ಸ್ ಕಟ್ಟಿ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಮನೆಯಿಂದ ಹೊರಡುತ್ತಾಳೆ. ಇನ್ನು ಪ್ರಸಾದ್ ಹಾಲ್ಗೆ ಬರ್ತಾನೆ. ಅಮ್ಮ ಸೊಸೆ, ಊಟ ಹಾಕ್ಲ ಮಾವಯ್ಯ? ನನ್ಗೀಗ್ಲೇ ಬೇಡಮ್ಮ, ನೀನ್ ಹೋಗಿ ತಿನ್ನು. ಬೆಳಿಗ್ಗೆ ತಿನ್ನಬೇಕಾದ ಟಿಫಿನ್ ಈಗ ಮಧ್ಯಾಹ್ನವಾದ್ರೂ ನೀನ್ ತಿಂದಿಲ್ಲ, ಇನ್ನು ಮಧ್ಯಾಹ್ನ ತಿನ್ನಬೇಕಾದ ಊಟ ಯಾವಾಗ ತಿಂತೀಯಾ? ಹೋಗು ಸೊಸೆ, ಹೋಗಿ ತಿನ್ನು. ತಿಂತೀನಿ ಬಿಡಿ ಮಾವಯ್ಯ, ಹಾಳಾದ ಸೊಪ್ಪಿನಿಂದ ಕಿಚನ್ ಎಲ್ಲ ಕೆಟ್ಟದಾಗಿದೆ, ನಾನು ಕ್ಲೀನ್ ಮಾಡಿದ್ಮೇಲೆ ತಿಂತೀನಿ. ತಿಂದ ಮೇಲೆ ಕ್ಲೀನ್ ಮಾಡ್ಬೋದಮ್ಮ ತಾಯಿ, ಬಾ ಮೊದಲು ತಿನ್ನುವಂತೆ. ಮತ್ತೆ ಅತ್ತೆ ಬಂದ್ರೆ ಬೈಯುತ್ತಲ್ಲ ಮಾವಯ್ಯ. ನಿಮ್ಮ ಅತ್ತೆಗೆ ನಾನು ಹೇಳ್ತೀನಿ ಬಿಡು ಸೊಸೆ, ಬಾ ಮೊದಲು ತಿನ್ನು ಎಂದು ಮಗಳ ಹಾಗೆ ನೋಡಿಕೊಳ್ಳುತ್ತಿರುವ ಸೊಸೆ ಕೈಯನ್ನು ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ತಗೊಂಡ್ಬಂದು ಕೂರಿಸುತ್ತಾನೆ. ಟಿಫಿನ್ ತಿನ್ನಿಸ್ತಾ ಇರ್ತಾನೆ. ಅನಾಮಿಕ ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತೆ. ಏನಾಯ್ತು ತಾಯಿ? ಸತ್ತು ಹೋದ ತಂದೆ ನೆನಪಿಗೆ ಬಂದ್ರು ಮಾವಯ್ಯ. ನಿಮ್ಮಪ್ಪ ಸತ್ತಿಲ್ಲಮ್ಮ, ನನ್ನ ರೂಪದಲ್ಲಿ ಬದುಕೇ ಇದ್ದಾನೆ. ನಾನು ನಿಮ್ಮಪ್ಪನೇ ಅಂತ ಅಂದ್ಕೋ ತಾಯಿ, ನಿನಗೆ ಸ್ವಲ್ಪ ದುಃಖವಾದ್ರೂ ನನ್ಗೆ ಹೇಳು. ಹಾಗೆ ಮಾವಯ್ಯ ಎಂದು ತಂದೆ ಮಗಳು ಹಾಗೆ ಪ್ರಸಾದ್ ಅನಾಮಿಕಾ ಮಾತನಾಡುತ್ತಾ ಟಿಫಿನ್ ಮಾಡುತ್ತಾರೆ. ಶಾರದಾ ಲಂಚ್ ಬ್ಯಾಗ್ ಹಿಡಿದುಕೊಂಡು ಅಲವೇಣಿ ಆಫೀಸ್ ಹತ್ರ ಬರ್ತಾಳೆ. ಅಲವೇಣಿ ಟೆನ್ಷನ್ ಪಡುತ್ತಾ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಶಾರದಾ ಅದನ್ನು ಹಚ್ಚಿಕೊಳ್ಳದೆ, ಚಿಕ್ಕ ಸೊಸೆ, ನಿನಗಾಗಿ ನಾನೇ ಸ್ವಯಂ ಆಗಿ ಅಡುಗೆ ಮಾಡಿ ತಗೊಂಬಂದಿದ್ದೀನಿ, ತಿಂದು ವರ್ಕ್ ಮಾಡ್ಕೋ.
ಅತ್ತೆ, ಅದನ್ ಸ್ವಲ್ಪ ಅಲ್ಲಿ ಇಟ್ಬಿಡಿ, ನಾನು ಆಮೇಲೆ ತಿಂತೀನಿ. ಅದು ಸೊಸೆ ಕೆಲಸದಲ್ಲಿ ಬಿದ್ರೆ ನೀನು ತಿನ್ನೋದು ಮರ್ತೋಗ್ತೀಯಮ್ಮ, ಬಾ ಸೊಸೆ ತಿನ್ನುವಂತೆ ಎಂದು ಶಾರದಾ ಹೇಳ್ತಾ ಇರ್ತಾಳೆ. ಅಲವೇಣಿಗೆ ಕೋಪ ಬರುತ್ತೆ. ಕೋಪದಿಂದ, ಏಯ್ ಮುದುಕಿ, ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ಲ, ಹೋಗಿಲ್ಲಿಂದ, ದಿನಾ ಕಿರಿಕಿರಿ ಯಾಕೆ ಮಾಡ್ತೀಯಾ ಎಂದು ಅಲವೇಣಿ ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ದುಡ್ಗಾಗಿನೇ ಅಲ್ವಾ ಇಷ್ಟು ಪ್ರೇಮ ನನ್ ಮೇಲೆ ತೋರಿಸ್ತಾ ಇದ್ಯಾ? ಈಗ ನನ್ನ ಹತ್ರ ದುಡ್ಡಿಲ್ಲ. ನನ್ನನ್ನು ನಂಬಿ ಇಟ್ಕೊಂಡ ನನ್ನ ಫ್ರೆಂಡ್ ಆದ ಮಾನಸ ನನ್ನನ್ನು ಮೋಸ ಮಾಡಿದ್ಲು. ಈಗ ಆಫೀಸ್ ಅವಳದಾಗೆ ಹೋಗಿದೆ, ಹೋಗಿ ಇಲ್ಲಿಂದ ಎಂದು ಶಾರದಳನ್ನು ತನ್ನ ರೂಮಿಂದ ಹೊರಗೆ ದಬ್ಬುತ್ತಾಳೆ. ಶಾರದಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಹಾಗೆ ರೋಡ್ ಮೇಲಿಂದ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಲಾನ್ ನಲ್ಲಿ ಉಯ್ಯಾಲ ಮೇಲೆ ಕೂತ್ಕೊಂಡು ಪೇಪರ್ ಓದ್ತಾ ಇರುವಾಗ ಅವನ ಪಕ್ಕದಲ್ಲೇ ಇರುವ ಫೋನು ರಿಂಗ್ ಆಗುತ್ತೆ. ಹೇಳು ಗೋವಿಂದು. ಹೊರಗಡೆ ಹಾಸ್ಪಿಟಲ್ ನಿಂದ ಡ್ರೈವರ್ ಗೋವಿಂದು ಮಾತನಾಡುತ್ತಾ, ಸರ್, ಅಮ್ಮನವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದಿದ್ದೀನಿ ಎಂದು ಹಾಸ್ಪಿಟಲ್ ಹೆಸರು ಹೇಳುತ್ತಾನೆ. ಪ್ರಸಾದ್ ಗಾಬರಿ ಆಗುತ್ತಾ ಅನಾಮಿಕಳನ್ನು ಕರೆದು ಶಾರದಳಿಗೆ ನಡೆದ ಆಕ್ಸಿಡೆಂಟ್ ಬಗ್ಗೆ ಹೇಳುತ್ತಾನೆ. ಅಯ್ಯೋ ಮಾವಯ್ಯ, ಅವರಿಗೂ ಮೈದನಂಗೂ ಹಾಗೂ ಅಲ್ವೇಣಿಗೂ ಫೋನ್ ಮಾಡಿ ಅತ್ತೆಗೆ ಆಕ್ಸಿಡೆಂಟ್ ಆದ ವಿಷಯ ಹೇಳಿ. ಹಾಗೆ ಸೊಸೆ, ಹೋಗ್ತಾ ಹೋಗ್ತಾ ದಾರಿನಲ್ಲಿ ಹೇಳ್ತೀನಿ, ನೀನು ಬಾ ಎಂದು ಅವರಿಬ್ರು ಮಾತನಾಡಿಕೊಳ್ಳುತ್ತಾ ಆತುರತೆಯಿಂದ ಮನೆಯಿಂದ ಹೊರಡುತ್ತಾರೆ. ದೊಡ್ಡ ಮಗ ರಮೇಶ್ ಆಟೋದಲ್ಲಿ, ಚಿಕ್ಕ ಮಗ ಅಜಯ್ ಕಾರಿನಲ್ಲಿ ಹಾಸ್ಪಿಟಲ್ಗೆ ಹೊರಡುತ್ತಾರೆ. ಅಲವೇಣಿ ಮಾತ್ರ ಆಫೀಸಲ್ಲಿ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾಳೆ. ಪ್ರಸಾದ್, ಅನಾಮಿಕಾ, ರಮೇಶ್, ಅಜಯ್ ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡಿರುವ ಶಾರದಳ ಹತ್ರ ಬರ್ತಾರೆ. ಶಾರದಳಿಗೆ ಒಂದು ಕೈ ಒಂದು ಕಾಲು ಮುರಿದು ಹೋಗಿರುತ್ತೆ. ಶಾರದಾ ನಿಧಾನವಾಗಿ ಕಣ್ಣು ತೆರೆದು ತನ್ನ ಹತ್ತಿರಕ್ಕೆ ಬಂದ ಅವರೆಲ್ಲರನ್ನು ನೋಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಎಲ್ರೂ ಇರ್ತಾರೆ, ಆದ್ರೆ ಅವಳು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರುವ ಚಿಕ್ಕ ಸೊಸೆ ಅಲವೇಣಿ ಮಾತ್ರ ಅಲ್ಲಿ ಅವಳಿಗೆ ಕಾಣಿಸ್ಲಿಲ್ಲ. ಆ ದುಃಖವೇ ಶಾರದಳನ್ನು ಮತ್ತಷ್ಟು ದುಃಖ ಪಡಿಸುತ್ತದೆ. ನಿಜಕ್ಕೂ ಇದೆಲ್ಲ ಹೇಗ್ ನಡೀತತ್ತೆ ಎಂದು ಅನಾಮಿಕ ಕೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಮುಖ ತಿರುಗಿಸುತ್ತಾಳೆ. ಅದನ್ನು ನೋಡಿ ಪ್ರಸಾದ್ ತನ್ನಲ್ಲಿ ತಾನು, ಇಷ್ಟು ನಡೆದ್ರೂ ಶಾರದಳಿಗೆ ಬುದ್ಧಿ ಬಂದಿಲ್ಲ, ಇನ್ನು ಮೇಲಿಂದ ಬರುತ್ತೆ ಅನ್ನುವ ಆಸೆ ಕೂಡ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ, ಚಿಕ್ಕ ಸೊಸೆ ಅಲವೇಣಿ ಬರ್ಲಿಲ್ವೇನ್ರಿ? ಬಂದಿದ್ದಾಳಮ್ಮ, ಕೆಳಗೆ ಬಿಲ್ ಕಟ್ತಾ ಇದ್ದಾಳೆ. ತಪ್ಪು ಮಗನೇ, ಸುಳ್ಳು ಹೇಳ್ಬೇಡ. ಈಗಲ್ಲದಿದ್ರು ನಾಳೆ ಆದ್ರೂ ನೀನು ನಿಜ ಹೇಳ್ಬೇಕು. ಅಪ್ಪ, ನಾವು ಮನೆಗೆ ಹೋದ್ಮೇಲೆ ಮಾತಾಡೋಣ, ಈಗ ಸ್ವಲ್ಪ ಹೊತ್ತು ಮೌನವಾಗಿರೋಪ್ಪ ಎಂದು ಹೇಳುತ್ತಾ ಇರುವಾಗ ಡಾಕ್ಟರ್ ಬರುತ್ತಾನೆ. ಶಾರದಳನ್ನು ಚೆಕ್ ಮಾಡಿ, ಒಂದು ಕಾಲು ಒಂದು ಕೈ ಮುರಿದೋಗಿದೆ, ಮನೆಯಲ್ಲಿ ಯಾರು ಅವಳನ್ನ ನೋಡ್ಕೋತಾರೋ ಅವರು ಮಾತ್ರವೇ ತಕ್ಕ ಜಾಗ್ರತೆ ತಗೋಬೇಕು. ಡಾಕ್ಟರ್ ಅವರೇ, ಅವರು ನಮ್ಮತ್ತೆ ಹೇಗೆ ನೋಡ್ಕೋಬೇಕು ನನ್ಗೆ ಹೇಳಿ, ನಾನ್ ನೋಡ್ಕೋತೀನಿ. ಬೇಡ ಡಾಕ್ಟರೇ, ಅವಳಿಗೆ ಹೇಳ್ಬೇಡಿ, ನಾನು ಆ ಮನೇಲಿರಲ್ಲ. ಯಾವ್ದಾದ್ರೂ ಪೇಯ್ಡ್ ಓಲ್ಡ್ ಏಜ್ ಹೋಮ್ ಇದ್ರೆ ಹೇಳಿ ಡಾಕ್ಟ್ರೆ, ನಾನು ಅಲ್ಲೇ ಇರ್ತೀನಿ. ಶಾರದಾ, ನೀನು ಸ್ವಲ್ಪ ಹೊತ್ತು ಮಾತಾಡ್ಬೇಡ, ಡಾಕ್ಟರ್ ಹೇಳುದು ಕೇಳ್ಬೇಕಲ್ಲ ಎಂದು ಹೇಳುತ್ತಲೇ ಶಾರದಾ ಏನು ಮಾತನಾಡದೇ ಇರುತ್ತಾಳೆ. ಡಾಕ್ಟರ್ ವಿವರವಾಗಿ ಶಾರದಳನ್ನು ಹೇಗೆ ನೋಡ್ಕೋಬೇಕು, ಎಂತಹ ಫುಡ್ ಕೊಡ್ಬೇಕು ಹೇಳ್ತಾರೆ. ಅನಾಮಿಕ ಶ್ರದ್ಧೆಯಿಂದ ಕೇಳ್ತಾಳೆ. ಒಂದು ಗಂಟೆ ಕಳೆದ ನಂತರ ಎಲ್ಲರೂ ಶಾರದಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ. ಅನಾಮಿಕ ಎಲ್ಲ ಉಪಚಾರ ಮಾಡ್ತಾ ಇದ್ರೆ ಶಾರದಾ ಮಾತ್ರ ಚೀತರಿಸ್ಕೊತಾ ಇರ್ತಾಳೆ. ಕೋಪದಿಂದ ಪ್ರಸಾದ್ ಒಂದಿನ, ಯಾಕೆ ಶಾರದಾ ದೊಡ್ಡ ಸೊಸೆ ಹತ್ರವಿದ್ದು ಎಲ್ಲ ಉಪಚಾರ ಮಾಡ್ತಾ ಇದ್ರೆ ಹಾಗೆ ಚೀತರಿಸ್ತಾ ಇದ್ಯಾ? ಇನ್ನು ನೀನು ಅನಾಮಿಕಳ ಮನಸ್ಸನ್ನು ಪ್ರೇಮನ್ನ ಅರ್ಥ ಮಾಡ್ಕೊಳ್ಳಲ್ವಾ? ದೊಡ್ಡ ಸೊಸೆನ ಅರ್ಥ ಮಾಡ್ಕೊಂಡಿದ್ದೀನಿ, ಆದ್ರಿಂದ ಅನಾಮಿಕಳ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು ಅನ್ಕೋತಾ ಇಲ್ಲ ರೀ. ಶಾರದಾ, ಹೌದು ರೀ, ಅನಾಮಿಕಳನ್ನ ದೊಡ್ಡ ಸೊಸೆಯಾಗಿ ನೋಡೇ ಇಲ್ಲ, ಇನ್ನು ಕೆಲಸದವಳಾಗಿ ನೋಡ್ದೆ. ಈಗ ನನಗೆ ಚೆನ್ನಾಗಿಲ್ಲ ಅಂತ ಸೇವೆ ಮಾಡ್ತಾ ಇದ್ದಾಳೆ ಅಂತ ಪ್ರೇಮದಿಂದ ಸೊಸೆ ಅಂತ ಕರೀಲಾರೆ ಅಲ್ವೇನ್ರಿ? ನಮ್ಮತ್ತೆ ಎಷ್ಟು ಸ್ವಾರ್ಥಪರಳು ಅಂತ ಬೈದ್ಕೊಂಡ್ರೆ ಎಂದು ಶಾರದಾ ಹೇಳುತ್ತಾ ಇದ್ರೆ ಅನಾಮಿಕ ಬಂದು ಆ ಮಾತನ್ನು ಕೇಳಿ, ನಾನು ಏಕೆ ಹಾಗನ್ಕೋತೀನಿ ಅತ್ತೆ, ನೀವು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ನಾನು ಈ ಮನೆಗೆ ದೊಡ್ಡ ಸೊಸೆ, ಎಲ್ಲರನ್ನು ಪ್ರೇಮದಿಂದ ನೋಡ್ಕೊಳ್ಳುವ ಜವಾಬ್ದಾರಿ ನನ್ ಮೇಲಿದೆ ಎಂದು ಅನಾಮಿಕ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಾನು ಅಲ್ವೇಣಿನ ಸೊಸೆಯಾಗಿ ಮಹಾರಾಣಿಯಾಗಿ ನೋಡ್ದೆ, ಆದ್ರೆ ಚಿಕ್ಕ ಸೊಸೆ ಇದುವರೆಗೂ ನನ್ನ ಹತ್ರ ಬಂದಿದ್ದೇ ಇಲ್ಲ, ನನ್ನ ನೋಡಿದ್ದಿಲ್ಲ, ಕನಿಷ್ಠ ಹೇಗಿದೆ ಅತ್ತೆ ಅಂತ ಕೂಡ ಮಾತಾಡಿಲ್ಲ. ನಿನಗೆ ನಿಜ ತಿಳಿದಿಲ್ಲ ಅಲ್ವಾ? ಚಿಕ್ಕ ಸೊಸೆ ಇಟ್ಟ ಕಂಪನಿನ ಅವಳ ಫ್ರೆಂಡು ಮಾನಸ ಮೋಸ ಮಾಡಿ ಅವಳ ಹೆಸರು ಮೇಲೆ ಬರ್ಸ್ಕೊಂಡು ಅಲವೇಣಿನ ಮೋಸ ಮಾಡಿದ್ದಾಳೆ. ಅಯ್ಯೋ ನನ್ ಸೊಸೆ ಈಗ ಮತ್ತೇನ್ ಮಾಡ್ತಾಳೆ? ನಿನಗೆ ಮುಖ ತೋರಿಸಲಾರದೆ ತನ್ನ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇದ್ದಾಳೆ. ಒಳ್ಳೇದು ಕೆಟ್ಟದು ನಮ್ ಕೈಯಲ್ಲಿಲ್ಲ ಅಂತ ಸೊಸೆ ಹತ್ರ ಹೋಗಿ ನನ್ ಮಾತಂತ ಹೇಳಿ ದುಃಖ ಪಡೋದು ನಿಲ್ಸು ಅಂತ ಹೇಳಿ ಮಾಡೋದೇನೂ ಇಲ್ಲ. ಇನ್ನು ಆಮೇಲೆ ಏನ್ ಮಾಡ್ಬೇಕು ಅಂತ ಆಲೋಚಿಸೋದು ಬಿಟ್ಟು ನಾನ್ ಹೇಳೋದಕ್ಕೇನು ಶಾರದಾ, ನೀನೇ ಹೇಳು ಎಂದು ಅನ್ನುತ್ತಾ ಇರುವಾಗ ಅಲವೇಣಿ ಶಾರದಳ ಹತ್ರ ಬರ್ತಾಳೆ. ತನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾಳೆ. ಇನ್ನು ಆಗಿನಿಂದ ಶಾರದಾ ತನ್ನ ಇಬ್ಬರು ಸೊಸೆಯನ್ನು ಸಮಾನದಿಂದ ನೋಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.